ಫ್ರೆಂಡಾಗಿ ಅದು ಹೇಗೆ ಮೋಸ ಮಾಡ್ತಾರಪ್ಪ? ನಾನೊಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀನಿ.
ಸುಹಾಸ್ಗೇನು ವಿಡಿಯೋ ಕಳಿಸಿದ್ದೆ? ಏಯ್, ಫೋನ್ ಮಾಡಿದ್ರೆ ಫೋನ್ ಸಿಗ್ತಾ ಇಲ್ಲ, ಫೋನ್ ಸ್ವಿಚ್ ಆಫು. ಏನು ಹಿಂಗೆ ಕತೆ? ಈ ಹುಡುಗಿರೇ ಹಿಂಗಲ್ವಾ ಕೆಲಸ ಮುಗಿದ್ಮೇಲೆ ಕೈ ಕೊಡೋದು?
ನಾನು ಆ ಥರ ಅಲ್ಲ. ಈಗೇನು ನೀನು ಕೇಳಿದ ಕಿಸ್ ತಾನೆ?
ಏಯ್, ಏನು ಈ ರೀತಿ ಕಳ್ಸಿದ್ಯಾ? ಏನ್ ಬೇಕೋ ನಿಂಗೆ?
ಯಾವತ್ತೂ ಈ ಥರ ಇರಲಿಲ್ಲ ನೀನು.
ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ಯಾಕೆ ಪದೇ ಪದೇ ಅದನ್ನೇ ಕೇಳ್ತಿದ್ಯಾ?
ಬಿಡೋದಕ್ಕೆಲ್ಲ ಹಿಡ್ದಿರೋದು, ಪಡ್ಕೊಳ್ಳೋದಕ್ಕೆ.
ದಯವಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡಿ ಪ್ಲೀಸ್ ಸರ್.
ಮೂರ್ನಾಲ್ಕು ಲಕ್ಷ ನಾನೇ ಕೊಡ್ತೀನಿ, ಬರ್ತೀಯಾ?
ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅವನಿಗೆ ಇನ್ನೂ ನಾನು ಕೊಟ್ಟಿಲ್ಲ.
ನೋಡು ಮಗ, ಮಾಡಿದ್ರೆ ಈ ಥರ ಎಲ್ಲ ಮಾಡಬಾರ್ದು. ಅದ್ರ ಪ್ರಪಂಚ ಬೇರೆನೇ ಐತೆ. ಬಾ ನನ್ನ ಜೊತೆ.